ಮಂಡ್ಯ ಜಿಲ್ಲೆ ಕೆಸ್ತೂರಿನಲ್ಲಿ 600 ವರ್ಷಗಳ ಇತಿಹಾಸ ಹೊಂದಿರುವ ಬನಶಂಕರಿ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಿಡಿ ಆಚರಣೆ ವಿಜೃಂಭಣೆಯಿಂದ ನೆರವೇರಿತು. ಉತ್ಸವ ಮೂರ್ತಿ ಮೆರವಣಿಗೆ, ಮಡೆ ಸೇವೆ ಬಳಿಕ ಅಡಿಕೆ ಮರದ ಮೂಲಕ ಮರದಿಂದ ಮರಕ್ಕೆ ನೆಗೆದು ಸಿಡಿ ಆಡುವುದು ಇಲ್ಲಿನ ವಿಶೇಷವಾಗಿದೆ. ಜಿಲ್ಲೆಯ ವಿವಿಧೆಡೆಯಿಂದ ಆಗಮಿಸಿದ್ದ ಭಕ್ತಾದಿಗಳು ಇದನ್ನು ಕಣ್ತುಂಬಿಕೊಂಡರು.
ಅದೇ ಪ್ರಕಾರವಾಗಿ ಈ ಜಾಗದಲ್ಲಿ ಕೂಡ ಬಂದು ನೆಲೆಸಿ ಹೇಗೆ ತನ್ನ ಇಷ್ಟಾರ್ಥಗಳನ್ನು ನೆರವೇರಿಸಿದ್ಯೋ ಅದೇ ರೀತಿಯಾಗಿ ನಾನು ಕೂಡ ಗ್ರಾಮಕ್ಕೆ ಮುಂದೆ ಏನು ಈ ಪರಿಸರ ಒಂದು ಒಳ್ಳೆಯ ರೀತಿಯಾದಂತಹ ವಾತಾವರಣ ಸೃಷ್ಟಿಯಾಗುತ್ತೋ ಅಲ್ಲಿರ್ತಕ್ಕಂಥ ಎಲ್ಲ ಜನಗಳಿಗೆ, ಭಕ್ತವೃಂದರಿಗೆ ಮುಂದೆ ಶ್ರೇಯಸ್ಸನ್ನು ಉಂಟು ಮಾಡಿಕೊಂಡು ಹೋಗ್ತೇನೆ ಅಂತ ಹೇಳಿ ಆ ತಾಯಿ ಒಂದು ಆಶ್ವಾಸನೆಯನ್ನು ಅಥವಾ ಒಂದು ಆಶೀರ್ವಚನವನ್ನು ಮಾಡ್ತಾಳೆ.
ಡಿಡಿ ನ್ಯೂಸ್ನೊಂದಿಗೆ ಅರ್ಚಕ ಸಂತೋಷ್ ಭಟ್, ಜನರ ಒಳಿತಿಗಾಗಿ ಸಿಡಿ ಆಡುವ ಮೂಲಕ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸುವ ಸಂಪ್ರದಾಯ ಹಲವು ವರ್ಷಗಳಿಂದ ಬೆಳೆದು ಬಂದಿರುವುದಾಗಿ ತಿಳಿಸಿದರು. ಸ್ಥಳೀಯರಾದ ಯಶವಂತ್, ಸುತ್ತಮುತ್ತಲಿನ ಗ್ರಾಮದ ಜನರೊಂದಿಗೆ ಸೇರಿ ಒಗ್ಗಟ್ಟಿನಿಂದ ಸಿಡಿ ಮಹೋತ್ಸವ ನೆರವೇರಿಸಲಾಗಿದೆ ಎಂದರು.
ಯಶವಂತ್ ಅಂತ. 9 ವರ್ಷದಿಂದ ಹಬ್ಬ ನಡೆದಿರ್ಲಿಲ್ಲ. ಈ ವರ್ಷ ತುಂಬಾ ಗ್ರ್ಯಾಂಡಾಗಿ ನಡೀತಿದೆ. ಇಷ್ಟು ಜನ ಸೇರ್ತಾರೆ ಅಂತ ಅನ್ಕೊಂಡೇ ಇರ್ಲಿಲ್ಲ.
ಈ ಹಬ್ಬ ಬಂದು ಸಪ್ತಮಾತೃಕೆ ಬನಶಂಕರಿ ದೇವಿ
ಶಿಕ್ಷಕ ಜವರೇಗೌಡ, 4 ದಿನಗಳ ಕಾಲ ನಡೆದ ಜಾತ್ರೆಯಲ್ಲಿ ಸಿಡಿ ಮದ್ದನ್ನು ಸಿಡಿಸುವ ಮೂಲಕ ಸಾಂಸ್ಕೃತಿಕವಾಗಿ ಸಿಡಿ ಆಚರಣೆ ನೆರವೇರಿತು ಎಂದು ಹೇಳಿದರು.
ಕೊಂಡೋತ್ಸವ ಕಳೆದ ಸೋಮವಾರದಿಂದ ಸತತವಾಗಿ 4 ದಿನಗಳ ಕಾಲ ಇದು ಹಬ್ಬ ಜರುಗ್ತದೆ. ಬಹಳ ವಿಜೃಂಭಣೆ ಹಾಗೂ ಸಪ್ತಮಾತೃಕೆ ಬನಶಂಕರಿ ದೇವಿ ಹಾಗೂ ಯಡನಹಳ್ಳಿ ಗ್ರಾಮದ ಸೂಲ್ ಮಾರಮ್ಮ ಹಾಗೂ ತೂಬನ್ಕೆರೆ ಗ್ರಾಮದ ಬೋರೆದೇವರು ಹಾಗೂ ಯಡನಹಳ್ಳಿ ಗ್ರಾಮದ ಮತ್ತೊಂದು ದೇವತೆ ಪಟ್ಟಣದಮ್ಮ, ಈ 4 ದೇವತೆಗಳ ಹಬ್ಬ ಬಹಳ ವಿಜೃಂಭಣೆಯಿಂದ ನಡೀತದೆ.